Hello friends, welcome to Job Aspirants YouTube channel. Friends, ದಿನಾಂಕ 24-11-2024ರಂದು ಕಂಡಕ್ಟ್ ಮಾಡಲಾದ ಕೆಇಎ ಥ್ರೂನಿಂದ ಒಂದು KSET, ಇದೊಂದು ನಿನ್ನೆಯಷ್ಟೇ 26-11-2024ರಂದು ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳ ಕೀ ಆನ್ಸರ್ಸನ್ನು ರಿಲೀಸ್ ಮಾಡಲಾಗಿದೆ. ಸೊ ಇನ್ನು ಉಳಿದ 17 ಸಬ್ಜೆಕ್ಟಿನ ಕೀ ಆನ್ಸರ್ಸ್ಗಳನ್ನು ಇವತ್ತಂದರೆ ದಿನಾಂಕ 27-11-2024ರಂದು ಪ್ರಕಟಿಸಲಾಗಿದೆ ಅಂತ ನಿನ್ನೆ ಒಂದು ಅಫಿಷಿಯಲ್ ಟ್ವಿಟರ್ ಮೂಲಕ ಕೆಇಎ ಕಡೆಯಿಂದ ಮಾಹಿತಿಯನ್ನು ನೀಡಲಾಗಿತ್ತು. ಸೊ ಸದರಿ ಇವಾಗ ಸೇಮ್ ಏನಿದೆ ಇಲ್ಲ, ಉಳಿದ 17 ವಿಷಯಗಳ ಒಂದು ಕೀ ಆನ್ಸರ್ಸನ್ನು ರಿಲೀಸ್ ಮಾಡಲಾಗಿದೆ. ಸೊ ಕೀ ಆನ್ಸರ್ಸನ್ನು ನೋಡಬೇಕಾದ್ರೆ KEA official website visit ಮಾಡಿ. ಸೊ ಮೇನ್ ಪೇಜ್ನಲ್ಲಿ ಒಂದು ಪ್ರವೇಶ ಅಂತ ಡ್ರಾಪ್ ಡೌನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ಆಪ್ಷನ್ ಇದೆ ನಿಮಗೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET 2024. Okay, so ಇಲ್ಲಿ ಬಂದ ನಂತರ ನಿಮಗೆ ಒಂದು ಆಪ್ಷನ್ ಇದೆ, KSET 2024 key ಉತ್ತರಗಳು. ಓಕೆ, ಸೊ ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ನಿಮ್ಮ ಸಬ್ಜೆಕ್ಟನ್ನು ನೋಡ್ಬೋದು. ನಿನ್ನೆ ಇದರಲ್ಲಿ ಒಂದಿಷ್ಟು ಸಬ್ಜೆಕ್ಟ್ಗಳು ಇಲ್ಲಿದ್ದಿಲ್ಲ. ಸೊ ಎಲ್ಲ ಸಬ್ಜೆಕ್ಟನ್ನು ಇವಾಗ ಮರ್ಜ್ ಮಾಡಿದ್ದಾರೆ. ಓಕೆ, ಸೊ ನಿನ್ನೆ ಅಷ್ಟೇ ನಾನು ನಿಮಗೆ ಹೇಳ್ಕೊಡ್ತೀನಿ. ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ನಿನ್ನೆ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಈಗ ಆ್ಯಡ್ ಮಾಡಿದ್ದಾರೆ. ಓಕೆ, ಸೊ ಕಂಪ್ಯೂಟರ್ ಸಬ್ಜೆಕ್ಟ್ ಇಲ್ಲಿದೆ. ಸೊ ಇದರ ಮೇಲೆ ಕ್ಲಿಕ್ ಮಾಡಿ. PDF ಮೇಲೆ ಒಂದು PDF open ಆಗುತ್ತೆ ಕೀ ಆನ್ಸರ್ದು. ಸೊ ನಿಮ್ಮ ಸಬ್ಜೆಕ್ಟ್ ಏನಿಲ್ಲ, ಕೀ ಆನ್ಸರ್ಸ್ ಎಲ್ಲವನ್ನು ಚೆಕ್ ಮಾಡ್ಕೋಬೋದು. Okay, so friends, KEA provide ಮಾಡಿರುವಂತಹ ಒಂದು ಏನಾದರೂ ಅಬ್ಜೆಕ್ಷನ್ ಇದ್ದಲ್ಲಿ, ಓಕೆ, ಸೊ ನಿಮಗೆ ಏನಾದರೂ ಅಬ್ಜೆಕ್ಷನ್ ಇದ್ದಲ್ಲಿ ನೀವು ಅಬ್ಜೆಕ್ಷನ್ನು ಸಲ್ಲಿಸಬಹುದು ದಿನಾಂಕ 29-11-2024 ಸಂಜೆ 5 ಗಂಟೆ ಒಳಗೆ. ಓಕೆ, ಸೊ ಫ್ರೆಂಡ್ಸ್, ಇವತ್ತಿನ ಇದೊಂದಿಷ್ಟು ಮಾಹಿತಿ ಇದೆ. ಮತ್ತೆ ಭೇಟಿ ಆಗ್ತೀನಿ ಹೊಸ ಅಪ್ಡೇಟ್ಸ್ ಜೊತೆ. ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.